ಬೆಳಗಿನಿಂದ ವ್ಲಾಗ್ ಸ್ಟಾರ್ಟ್ ಮಾಡಿದ್ದೇನೆ. ಇವತ್ತು ಸಮಿತಿನ ಹುಟ್ಟಿದ ದಿವಸ. ಇವತ್ತಿಗೆ ಅವನಿಗೆ ಐದು ವರ್ಷ ಕಂಪ್ಲೀಟ್ ಆಗಿ ಆರನೇ ವರ್ಷ ದಾಟ್ತದೆ. ಹಾಗೆ ಬೆಳಿಗ್ಗೆ ನಾನು ಇಡ್ಲಿ ಮಾಡುವ ಅಂತ ಸಮಿತಿಗೆ ಮೊದಲಿನಿಂದವೇ ಚಿಕ್ಕದಿಂದವೇ ಇಡ್ಲಿ ಅಂತ ಹೇಳಿದ್ರೆ ತುಂಬ ಇಷ್ಟ. ಹಾಗೆ ನಾನು ನನ್ನ ಹತ್ರ ಅವನಿಗೆ ಕುಕ್ಕರ್ ಇಡ್ಲಿ ಅಂತ ಹೇಳಿದ್ರೆ ತುಂಬ ಇಷ್ಟ. ಆದರೆ ಕುಕ್ಕರ್ ಏನಾಯ್ತು ಅಂತ ಹೇಳಿದ್ರೆ ಲಾಸ್ಟ್ ವ್ಲಾಗ್ ಯಾವುದೋ ವ್ಲಾಗಲ್ಲಿ ಹೇಳಿದ್ದೇನೆ, ನನ್ನ ಇಡ್ಲಿ ಕುಕ್ಕರ್ ಹಾಳಾಗಿದೆ. ಹಾಗಾಗಿ ಯಾವ ರೀತಿ ಮಾಡ್ತೇನೆ ಅಂತ ಗೊತ್ತಿಲ್ಲ, ನೋಡುವ, ತೋರಿಸ್ತೇನೆ ಯಾವ ರೀತಿ ಮಾಡ್ತೇನೆ ಅಂತ.
ನೋಡಿ, ಈ ಟೆಕ್ನಿಕ್ ಯೂಸ್ ಮಾಡ್ ಯೂಸ್ ಮಾಡ್ತಾ ಇದ್ದೇನೆ. ಇಡ್ಲಿ ಕುಕ್ಕರ್ನ ಪ್ಲೇಟ್ ಇದು. ಪ್ಲೇಟನ್ನು ಈ ರೀತಿ ಇಟ್ಟು ಅದರ ಮೇಲೆ ಒಂದು ಗ್ಲಾಸ್ ಇಟ್ಟು ಅದರ ಮೇಲೆ ಇಡ್ತಾ ಇದ್ದೇನೆ. ಸಮಿತ ದೇವಸ್ಥಾನಕ್ಕೆ ಹೋಗಿ ಬಂದ ಅವನ ಅಪ್ಪನ ಜೊತೆಗೆ. ಹಾಗೆ ಇವತ್ತು ಎಕ್ಸಾಮ್ ಇರುವ ಕಾರಣ ಯಾವ ಸೆಲೆಬ್ರೇಷನ್ ಇಲ್ಲ, ಸರ್ಪ್ರೈಸ್ ಇಲ್ಲ, ಏನು ಇಲ್ಲ ಇವತ್ತು.
ಮಕ್ಕಳು ಸ್ಕೂಲಿಗೆ ಹೋದ್ರು, ಹಾಗೆ ಎಕ್ಸಾಮ್ ಅಲ್ವಾ, ಹಾಗಾಗಿ ಪಾಪ ಏನು ನಾನು ಕೇಳಿದ ಅವನು ಬಲೂನ್ಸ್ ಇಲ್ವಾ ಅಮ್ಮ, ನೀವು ಸರ್ಪ್ರೈಸ್ ಎಲ್ಲ ಕೊಡ್ತೀರಿ ಏನಿಲ್ವಾ ಅಂತ ಕೇಳಿದ ನನ್ನ ಹತ್ರ. ನಾನು ಹೇಳಿದ ಎಕ್ಸಾಮ್ ಅಲ್ಲ ನಿನಗೆ ಅಂತ. ಹಾಗಾಗಿ ಅವನು ಕೂಡ ಏನು ಮಾತಾಡಲಿಲ್ಲ. ಇವತ್ತು ಸ್ಕೂಲಿಗೆ ಕೂಡ ಯೂನಿಫಾರ್ಮ್ ಹಾಕಿ ನಾನು ಕಳಿಸಿದೆ ಎಕ್ಸಾಮ್ ಇರುವ ಕಾರಣ. ಅವರಿಗೆ ಬೇರೆ ಬೇರೆ ಕ್ಲಾಸಲ್ಲಿ ಕೂತ್ಕೊಳ್ಳಿಕ್ಕಿಲ್ಲ, ಅವರ ಕ್ಲಾಸಲ್ಲಿ ಕೂತ್ಕೊಳ್ಳಿಕ್ಕಿಲ್ಲ ಎಕ್ಸಾಮಿನ ಟೈಮಲ್ಲಿ. ಹಾಗೆ ಮತ್ತೆ ನನಗೆ ಸಹ ಆಯಿತು, ಸುಮ್ಮನೆ ಈ ಬಲೂನ್ಸಿಗೆಲ್ಲ ಯಾಕೆ ಹಣ ಖರ್ಚು ಮಾಡೋದು, ಸುಮ್ಮನೆ ಹಣ ವೇಸ್ಟ್ ಅಲ್ವಾ ಅಂತ ನನಗೆ ಕೂಡ ಆಯಿತು. ಹಾಗೆ ಹ್ಮ್ ಮತ್ತೆ ಮಕ್ಕಳಿಗೊಂದು ಖುಷಿ ಆಗ್ತದೆ ಆ ರೀತಿ ಎಲ್ಲ ಮಾಡುವಾಗಲ್ಲ, ಹಾಗೆ ನಾನು ಮಾಡ್ತಾ ಇದ್ದೆ. ಹ್ಮ್ ಆಮೇಲೆ ಕೇಕ್ ಸಹ ಹಾಗೆ, ಆ ಕೇಕ್ ಗೊತ್ತಿಲ್ಲ ಸಂಜೆ ತರ್ತಾರಾ ಇಲ್ವಾ ಅಂತ ಗೊತ್ತಿಲ್ಲ. ತಂದ್ರೆ ಅವನ ಹತ್ರ ಕಟ್ ಮಾಡಿಸೋದಿಲ್ಲ, ಇಲ್ಲದಿದ್ರೆ ಅವನಿಗೆ ಏನಾದರೂ ತರ್ಬೋದು, ತರದೇ ಇರ್ಲಿಕ್ಕಿಲ್ಲ ಅವರು. ಸಮಿತಿನ ಡೆಲಿವರಿ ಆದ ದಿವಸ ಉಂಟಲ್ಲ ನನಗೆ, ಪ್ರತಿ ವರ್ಷ ಅವನ ಬರ್ತಡೇ ಬರುವಾಗ ಒಮ್ಮೆ ಹಿಂದೆ ಹೋಗ್ತೇನೆ ಆ ಒಂದು ದಿವಸಕ್ಕೆ ನಾನು. ನಂದು ನನಗೆ ಅವನು ಹೊಟ್ಟೆಯಲ್ಲಿರುವ ಟೈಮಲ್ಲೆಯ ನನ್ನ ಮನಸ್ಸಿಗೆ ಆಗ್ತಾ ಇತ್ತು ಇದು ಗಂಡು ಮಗುವೆ ಅಂತ. ನಾನು ಕನ್ಫರ್ಮ್ ಮಾಡಿ ಬಿಟ್ಟಿದ್ದೆ, ಯಾಕೆ ಅಂತ ಗೊತ್ತಿಲ್ಲ, ಕನ್ಫರ್ಮ್ ನಾನು ಗಂಡು ಅಂತವೇ ಫಿಕ್ಸ್ ಮಾಡಿಟ್ಟಿದ್ದೆ ಅವಾಗ. ಸೆಕೆಂಡ್ ಬೇಬಿ ನಂದು ಗಂಡು ಮಗುವೆ ಆಗ್ತದೆ ಅಂತ. ಹಾಗೆ ನನಗೆ ಎಂಟನೇ ತಿಂಗಳಲ್ಲಿ ಎಂಟನೇ ತಿಂಗಳಲ್ಲಿ ನಂದು ಫಸ್ಟ್ ಸಿ ಸೆಕ್ಷನ್ ಅಲ್ಲ, ಹಾಗಾಗಿ ಸೆಕೆಂಡ್ ಇದು ಕೂಡ ಸಿ ಸೆಕ್ಷನ್. ಅದಕ್ಕೆ ಡಾಕ್ಟರ್ ಫಸ್ಟಿಗೆ ಡೇಟ್ ಕೊಟ್ಟಿದ್ರು ಆದಷ್ಟು ಬೇಗವೇ ಮಾಡುವ ಅಂತ. ಎಂಟು ತಿಂಗಳು ಕಂಪ್ಲೀಟ್ ಆಗುವ ಮೊದಲೇ ನನಗೆ ಅವರು ಕಂಪ್ಲೀಟ್ ಆಗಿದೆ. ಕಂಪ್ಲೀಟ್ ಆದ ನಂತರ ಇಂಥ ಡೇಟಿಗೆ ಕೋಳಿಯೊಂದು ತುಂಬ ಉಪದ್ರ ಕೊಡ್ತಾ ಉಂಟು. ಏನು ಹೇಳಿದ್ರು, ಏನು ಡೇಟ್ ಕೊಟ್ಟಿದ್ರು ಇಂಥ ಡೇಟಿಗೆ ಸಿಸರಿಯನ್ ಮಾಡುವ ಅಂತ. ಹಾಗೆ ಇಂಥ ಒಂದು ಡೇಟ್ ಫಿಕ್ಸ್ ಮಾಡಿದ್ರು, ಇಪ್ಪತ್ನಾಲ್ಕು ಡೇಟ್ ಫಿಕ್ಸ್ ಮಾಡಿದ್ರು. ಹಾಗೆ ಸಿಸರಿಯನ್ ಆಗುವ ಟೈಮಲ್ಲಿ ಡಾಕ್ಟರ್ ನನ್ನ ಹತ್ರ ಹೇಳ್ತಾರೆ, ಪೂರ್ಣಿಮಾ ಇದು ಸೆಕೆಂಡ್ ಬೇಬಿ ಕೂಡ ಹೆಣ್ಣು ಮಗು ಕಾಣ್ತದೆ, ಹೆಣ್ಣು ಮಗು ಹೆಣ್ಣು ಮಗುವಿನಾಗೆ ನನಗೆ ಕಾಣಿಸ್ತಾ ಉಂಟು ಅಂತ, ಏನ್ ಮಾಡೋದು, ನೀನು ಇಲ್ಲಿಗೆ ನಿಲ್ಲಿಸ್ತೀಯಾ ಅಲ್ಲ ಇನ್ನು ಇನ್ನೊಂದು ಮಗು ನೋಡ್ತೀಯಾ ಅಂತ ಕೇಳಿದ್ರು ನನ್ನ ಹತ್ರ. ನಾನು ನಂದು ಸಿಸರಿನ್ ಆದ ಕಾರಣ ನಾನು ಡಾಕ್ಟರ್ ಡಾಕ್ಟರ್ ಹತ್ರ ಫಸ್ಟಿಗೆ ಹೇಳಿದ್ವಿ ಸ್ಟಾಪ್ ಮಾಡುವ, ಇಬ್ರು ಮಕ್ಕಳಾಗಿ ಸ್ಟಾಪ್ ಮಾಡುವ ಅಂತ ಹೇಳಿದ್ದೆ. ಅದಕ್ಕೆ ಡಾಕ್ಟರ್ ಕೇಳಿದ್ರು, ಏನು ಸ್ಟಾಪ್ ಮಾಡ್ತೀಯಾ ಅಲ್ಲದಿದ್ರೆ ಇರ್ಲಿ ಇರ್ಲಿಯಾ, ಇದು ಹೆಣ್ಣು ಮಗು ಆಗಿರ್ಬೋದು ಅಂತ. ನಾನು ಹೇಳಿದೆ ಹೆಣ್ಣು ಮಗು ಆದ್ರೂ ತೊಂದರೆ ಇಲ್ಲ ಡಾಕ್ಟ್ರೇ, ಪರವಾಗಿಲ್ಲ, ನೀವು ಏನು ಆಪರೇಷನ್ ಮಾಡಿಬಿಡಿ ಅಂತ ಹೇಳಿದ್ದೆ ನಾನು. ಹಾಗೆ ಡಾಕ್ಟರ್ ಮಾತ್ರ ಸುಳ್ಳು ಹೇಳಿದ್ರು ನನ್ನ ಒಂದು ರಿಯಾಕ್ಷನ್ ಯಾವ ರೀತಿ ಇದೆ ಅಂತ. ನನಗೆ ಹೆಣ್ಣು ಮಕ್ಕಳು ಅಂತ ಹೇಳಿದ್ರೆ ತುಂಬ ಇಷ್ಟ. ನನಗೆ ಸೆಕೆಂಡ್ ಬೇಬಿ ಹೆಣ್ಣು ಮಗು ಆಗ್ತಿದ್ರು ಕೂಡ ಬೇಸರವೇ ಇಲ್ಲ. ಯಾಕೆಂತ ಹೇಳಿದ್ರೆ ಅಷ್ಟಿಷ್ಟ ನನಗೆ ಹೆಣ್ಣು ಮಕ್ಕಳು. ಸ್ಟಾರ್ಟಿಂಗಲ್ಲಿ ಫಸ್ಟ್ ಬೇಬಿ ನನಗೆ ಹೆಣ್ಣು ಮಗು ಆಗಬೇಕು ಅಂತ ತುಂಬ ಆಸೆ ಇತ್ತು. ದೇವರೇನೋ ನನ್ನ ಆಸೆ ಹಾಗೆ ನೆರವೇರಿಸ್ತಾ ಹೋದ್ರು. ಫಸ್ಟ್ ಇದು ಹೆಣ್ಣಾಯಿತು. ಸೆಕೆಂಡ್ ಇದು ನನಗೆ ಕನ್ಫರ್ಮ್ ಇತ್ತು ಅಂತ ನಾನು ಹೇಳಿದೆ, ಗಂಡು ಮಗುವೇ ಆಗಬೇಕು ಅಂತ ಏನು ಆಸೆ ಇಲ್ಲ ಇತ್ತು. ಹಾಗೆ ಸಮಿತ ನಮ್ಮ ಲೈಫಿಗೆ ಬಂದ. ಸಮಿತ ಹಾಗೆಯ ನಾವು ಖುಷಿ ಆದ ನಂತರ ಒಂದೇ ಮಗು ಸಾಕು ಒಂದೇ ಮಗು ಸಾಕು ಅಂತ ಇದ್ವಿ. ನಾಲ್ಕು ವರ್ಷ ಕೂಡ ಅದೇ ರೀತಿ ಇದ್ವಿ, ಒಂದೇ ಮಗು ಸಾಕು ಅಂತ. ಆದ್ರೆ ದೇವರೇನೋ ನಿಮ್ಮ ಲೈಫಲ್ಲಿ ಇಬ್ರು ಮಕ್ಕಳು ಬೇಕು ಅಂತ ದೇವರು ಕೊಟ್ಟದ್ದು ನಾವು ಸ್ವೀಕರಿಸಿದ್ವಿ. ಹಾಗೆ ನಮ್ಮ ಲೈಫಿಗೆ ಬಂದ ನಮ್ಮ ಮಗ. ಹಾಗೆ ಆ ಮಕ್ಕಳನ್ನು ಇವಾಗ ಒಂದು ಮಗು ಆಗ್ಲಿ, ಎರಡು ಮಗು ಆಗ್ಲಿ, ಮೂರು ಮಗು ಆಗ್ಲಿ, ಮೂರು ಮಕ್ಕಳನ್ನು ಒಂದೇ ರೀತಿ ನೋಡ್ಬೇಕು. ನಾವು ಏನ್ ಹೇಳುದು, ಒಂದು ಮಗುವಿಗೆ ಸ್ವಲ್ಪ ಜಾಸ್ತಿ ಪ್ರೀತಿ ಕೊಟ್ಟು ಇನ್ನೊಂದು ಮಗುವಿಗೆ ಆ ಏನ್ ಹೇಳುದು ಇಷ್ಟ ಇಲ್ಲದ ರೀತಿಯಲ್ಲಿ ಮಾಡೋದು, ಆ ರೀತಿಯೆಲ್ಲ ಮಾಡಬಾರ್ದು. ಗಂಡಾಗ್ಲಿ ಹೆಣ್ಣಾಗ್ಲಿ, ಗಂಡಿಗೆ ನಾವು ಎಷ್ಟು ಆ ಪ್ರೀತಿ ಕೊಡ್ತೇವೋ ಅಷ್ಟೇ ಪ್ರೀತಿ ಹೆಣ್ಣು ಮಕ್ಕಳಿಗೆ ಕೂಡ ಕೊಡ್ಬೇಕು. ಹೆಣ್ಣು ಮಕ್ಕಳಿಗೆ ನಾವು ಎಷ್ಟು ಪ್ರೀತಿ ಕೊಡ್ತೇವೋ ಅಷ್ಟೇ ಪ್ರೀತಿ ಗಂಡು ಮಕ್ಕಳಿಗೆ ಕೂಡ ಕೊಡ್ಬೇಕು. ಯಾವತ್ತು ಭೇದ ಭಾವ ಮಾಡಬಾರ್ದು. ಆ ನನ್ನ ಹತ್ರ ಕೆಲವೊಬ್ರು ಕೇಳಿದ್ರು, ಆ ನೀನು ದೊಡ್ಡದ ಮಕ್ಕಳು ದೊಡ್ಡದಾಗುವಾಗ ಆ ನೀನು ಆ ರೀತಿ ಕಂಪೇರ್ ಮಾಡ್ಬೋದಾ ಅಂತ ತುಂಬಾ ಜನ ಹತ್ರ ಈಚೆ ಕ್ವಶನ್ ಕೇಳಿದ್ದಾರೆ ಕೆಲವೊಂದು ಕಾರಣಗಳಿಗೆ. ನಾನು ಹೇಳಿದೆ ಇಲ್ಲ, ಯಾಕೆ ಆ ರೀತಿ ಕಂ ಭೇದ ಭಾವ ಮಾಡೋದಲ್ವಾ, ಎರಡು ಕೂಡ ನನ್ನ ಹೊಟ್ಟೆಯಲ್ಲಿ ಬಂದ ಮಕ್ಕಳು, ಎರಡು ಕೂಡ ನಾನು ಆ ಏನ್ ಹೇಳುದು ಆ ಜನ್ಮ ಕೊಡುವಾಗ ನನಗೆ ನೋವಾಗಿದೆ ಎರಡು ಮಕ್ಕಳಲ್ಲಿ ಕೂಡ. ಹಾಗಾಗಿ ಆ ನೋವು ಇವತ್ತು ಕೂಡ ನನಗೆ ನೆನಪಿದೆ. ಹಾಗಾಗಿ ಎರಡು ಕೂಡ ನನ್ನ ಮಕ್ಕಳು. ಹಾಗಾಗಿ ನಾನು ಯಾವತ್ತೂ ಆ ರೀತಿ ಮಾಡ್ಲಿಕ್ಕಿಲ್ಲ. ಆ ಗಂಡಾಗ್ಲಿ ಹೆಣ್ಣಾಗ್ಲಿ ಆ ಖುಷಿಗೆ ಜಾಸ್ತಿ ಇಂಪಾರ್ಟೆಂಟ್ ಕೊಟ್ಟು ಸಮಿತಿಗೆ ಇಂಪಾರ್ಟೆನ್ಸ್ ಕೊಡೋದೇ ಇಲ್ಲ. ನನ್ನದು ಏನಿದೆಯೋ ಅದು ನನ್ನ ಎರಡು ಮಕ್ಕಳಿಗೆ ಕೂಡ, ಪ್ರೀತಿ ಆಗ್ಲಿ ಏನಾಗ್ಲಿ ಆ ಎರಡು ಮಕ್ಕಳಿಗೆ ಕೂಡ ಅದು ಒಂದೇ ಲೆಕ್ಕ. ಅದರಲ್ಲಿ ನಾನು ಯಾವತ್ತೂ ಮಾಡ್ಲಿಕ್ಕಿಲ್ಲ. ಈ ಮಾತು ಬೇಕಾದ್ರೆ ನೀವು ಸೇವ್ ಮಾಡಿಟ್ಕೊಳ್ಳಿ. ಎಲ್ಲಿಯಾದ್ರೂ ನಾನು ಈ ಮಾತಿಗೆ ತಪ್ಪಿದ್ರೆ ಅವತ್ತು ನೀವು ನನಗೆ ತೋರಿಸಿ, ಆ ನೀವು ಅವತ್ತು ಈ ರೀತಿ ಮಾತಾಡಿದ್ರು ಅಂತ. ಹ್ಮ್ ಆ ವಿಷಯದಲ್ಲಿ ಆ, ನನ್ನ ಅಮ್ಮನನ್ನು ಯಾವತ್ತೂ ನಾನು ಹೊಗಳ್ತೇನೆ. ಯಾಕೆಂತ ಹೇಳಿದ್ರೆ ಆ, ನಾವು ಮೂವರು ಹೆಣ್ಣು ಮಕ್ಕಳಲ್ಲ, ಮೂವರು ಹೆಣ್ಣು ಮಕ್ಕಳಿಗೆ ಒಂದೇ ಲೆಕ್ಕ, ಏನು ತೆಗೆದುಕೊಟ್ರು ಕೂಡ ಒಂದೇ ಲೆಕ್ಕ. ಹ್ಮ್ ಇವಾಗ ಆ, ನನ್ನ ಮನೆಯಕ್ಳಿಗೆ ಇವಾಗ್ಲೇ ಅಮ್ಮ ಹೇಳ್ತಾ ಇದ್ದಾರೆ, ನಿನ್ನ ಮನೆಯಕ್ಳಿಗೆ ನಾನು ಯಾವ್ದು ಕೊಟ್ಟಿದ್ದೇನೋ ಅದೇ ನಾನು ನೆಕ್ಸ್ಟ್ ಅವಳ ಮನೆಯಕ್ಳಿಗಾಗುವಾಗ ಅದೇ ಕೊಡುದು, ಆ, ಬೇರೆ ಯಾವ್ದು ಕೊಡುದಿಲ್ಲ. ಯಾಕೆಂತ ಹೇಳಿದ್ರೆ ಅವಳಿಗೇನಾದ್ರೂ ಹೆಚ್ಚು ಕೊಟ್ರೆ ನನ್ಗೆ ಬೇಸರ ಆಗ್ಬಾರ್ದು ಅಂತ. ಹಾಗಾಗಿ ಆ, ಎಲ್ಲ ವಿಷಯದಲ್ಲಿ ಕೂಡ ಹ್ಮ್ ಆ, ತಿನ್ನುವ ವಿಷಯದಲ್ಲಿ ಕೂಡ ಹಾಗೆ ಹಾಗೆಯೇ ಆ, ಒಂದು ಚಾಕ್ಲೇಟ್ ಇದ್ರೆ ಅದನ್ನು ಮೂರು ಕಟ್ ಮಾಡಿ ಕೊಡ್ತಾ ಇದ್ರು ಮೊದಲು ನಮ್ಗೆ. ಹ್ಮ್ ಒಂದು ಚಾಕ್ಲೇಟ್ ಉಂಟು ಅಂತ ಚಿಕ್ಕವಳಿಗೆ ಕೊಡುದು ಹಾಗೆ ಇಲ್ಲ. ಮೂರನ್ನು ಕೂಡ ಆ ಒಂದು ಚಾಕ್ಲೇಟ್ ಆದ್ರೆ ಆ ಒಂದು ಚಾಕ್ಲೇಟ್ ಅನ್ನು ಮೂರು ಭಾಗ ಮಾಡಿ ಕಟ್ ಮಾಡಿ ಕೊಡ್ತಾ ಇದ್ರು. ಹಾಗೆ ಅದು ನನ್ಗೆ ನನ್ನ ಅಮ್ಮನಲ್ಲಿ ಇಷ್ಟವಾದ ಗುಣ ಅಂತ ಹೇಳಿದ್ರೆ ಅದು. ಆ ಯಾವತ್ತು ಹ್ಮ್ ಯಾವತ್ತು ಅವರು ಆ ಯಾವ ವಿಷಯದಲ್ಲಿ ಕೂಡ ಆ ಮೂವರನ್ನು ಕೂಡ ಭೇದ ಭಾವ ಮಾಡ್ಲಿಲ್ಲ. ಅವಳು ಚಿಕ್ಕವಳು ಅಲ್ಲದಿದ್ರೆ ಅವಳು ದೊಡ್ಡವಳು, ಆ ನೀನು ನಡುವಿನವಳು ಹಾಗೆ ಇಲ್ಲ, ಒಂದೇ ಲೆಕ್ಕ. ಮೂರು ಅಮ್ಮ ಯಾವಾಗ್ಲೂ ಹೇಳ್ತಾರೆ, ಮೂರು ಕೂಡ ನನ್ನ ಮಕ್ಕಳಲ್ಲ, ಮತ್ತೆ ನಾನು ಯಾವ ರೀತಿ ಭೇದ ಭಾವ ಮಾಡುದು ಅಂತ. ಹಾಗೆ ಆ, ನಾನು ಮನೆ ಕಟ್ಟುವ ಟೈಮಲ್ಲಿ ಒಂದು ಊರಿಡೀ ಒಂದು ಗಾಸಿಪ್ ಹರಡಿತ್ತು, ಆ, ನನ್ಗೆ ನನ್ನ ಅಪ್ಪ ಅಮ್ಮ ಮೂವತ್ತು ಲಕ್ಷ ಏನೋ ಕೊಟ್ಟಿದ್ದಾರೆ ಅಂತ. ಆ, ನನ್ನ ತಂಗಿಗೆ ಮತ್ತು ಅಕ್ಕನಿಗೆ ಇಪ್ಪತ್ತಿಪ್ಪತ್ತು ಲಕ್ಷ. ಆ, ಅದು ಯಾರು ಸ್ಪ್ರೆಡ್ ಮಾಡಿದಂತ ನನ್ಗೆ ಇವತ್ತಿಗೂ ಕೂಡ ಗೊತ್ತಿಲ್ಲ. ಅದು ವಿಷಯ ಏನಂತ ಹೇಳ್ತೇನೆ, ಯಾಕೆ ಆ ರೀತಿ ಬಂದಿರ್ಬೋದು ಅಂತ. ನನ್ನ ಅಪ್ಪನಿಗೆ ಹುಷಾರಿಲ್ಲದ ಟೈಮಲ್ಲಿ ನಮ್ಮ ಊರಿನಲ್ಲಿ ಸ್ವಲ್ಪ ಪ್ರಾಪರ್ಟಿ ಉಂಟು, ಅದನ್ನು ಆ, ನಾವು ಆ, ಮಾರ್ಬೇಕು ಅಂತ ಅಂದ್ಕೊಂಡಿದ್ವಿ. ಯಾಕೆಂತ ಹೇಳಿದ್ರೆ ಅಪ್ಪನಿಗೆ ಹಾಸ್ಪಿಟಲಿಗೆ ಬಿಲ್ಲು ಬರುವಾಗ ಅದನ್ನು ಕಣ್ ಪೇ ಮಾಡ್ಬೇಕಲ್ಲ, ಹಾಗೆ ನಾವು ಆ, ಆ ಟೈಮಲ್ಲಿ ಮಾರ್ಬೇಕು ಅಂತ ಅಂದ್ಕೊಂಡಿದ್ವಿ ಅಷ್ಟೇ. ಹಾಗೆ ನಾವು ಅದನ್ನು ಮಾತಾಡಿದ್ವಿ ಕೆಲವು ಕಡೆ. ಅದನ್ನು ಯಾರೋ ಕೇಳಿ ಆ ರೀತಿ ಸ್ಪ್ರೆಡ್ ಮಾಡಿದಾರಂತ ಗೊತ್ತಿಲ್ಲ. ಆ ಪ್ರಾಪರ್ಟಿ ಹಾಗೆಯೇ ಉಂಟು, ಅದು ಆ, ಹಾಗೆಯೇ ಉಂಟು, ಹ್ಮ್, ಏನು ಆಗ್ಲಿಲ್ಲ. ಹಾಗೆ ಅದನ್ನು ಕೇಳಿ ಆ ಜನರು ಅದನ್ನು ಸ್ಪ್ರೆಡ್ ಮಾಡಿದಂತ ನನ್ಗೆ ಗೊತ್ತಿಲ್ಲ. ಹಾಗೆ ಹಾಗೆ ನನ್ನ ಅಕ್ಕನ ಮನೆಗೆ ಕೂಡ ಆ ನ್ಯೂಸ್ ಹಬ್ಬಿತ್ತು. ಅವ ಅವಳ ಮನೆಯಲ್ಲಿ ಕೂಡ ಕೆಲವರಿಗೆ ಅದು ಡೌಟ್ ಇತ್ತು ಕಾಣ್ತದೆ, ನನ್ಗೆ ಕೊಟ್ಟಿದ್ದಾರೆ ಅಂತ. ಆದ್ರೆ ಅವಳಿಗೆ ಮಾತ್ರ ಕನ್ಫರ್ಮ್ ಇತ್ತು, ಆ ಕೊಡುದಿಲ್ಲ ಅಂತ. ಯಾಕೆಂತ ಹೇಳಿದ್ರೆ ಅವಳಿಗೆ ಗೊತ್ತುಂಟು ನನ್ಗೆ ಏನಾದ್ರೂ ಕೊಟ್ರೆ ಅವಳಿಗೆ ಕೂಡ ಆ, ಕೊಡ್ತಾರೆ ಅಂತ. ಹಾಗೆ ಆ, ಹಾಗೆ ಆ, ಅದು ನಮ್ಗೆ ಫಿಕ್ಸ್ ಮೂವರಿಗೆ ಕೂಡ. ಆ, ನಮ್ಗೆ ಯಾವಾಗ್ಲೂ ಅನಿಸುದಿಲ್ಲ ಆ, ನನ್ಗೆ ಕೊಡದೆ ಅವಳಿಗೆ ಏನಾದ್ರೂ ಕೊಟ್ಟಿದ್ದಾರೆ ಅಂತ. ನಮ್ಗೆ ಅಂತ ಮನಸ್ಸಿನಲ್ಲಿ ಭಾವನೆ ಬರುದಿಲ್ಲ. ಯಾಕೆಂತ ಹೇಳಿದ್ರೆ ಅವ್ರು ಆ ರೀತಿ ಮಾಡೋದಿಲ್ಲ ಅಂತ ಕನ್ಫರ್ಮ್ ನಮ್ಗೆ. ಅದು ಅಪ್ಪ ಆದ್ರೂ ಹಾಗೆ, ಅಮ್ಮ ಆದ್ರೂ ಹಾಗೆ. ಹಾಗೆ ನಾನು ಹೇಳಿದೆ. ಆ, ನನ್ನ ಅಮ್ಮ ಇಲ್ಲಿಗೆ ಆ, ಬಂದು ನಿಲ್ತಾರಲ್ಲ, ಅಮ್ಮ ಮತ್ತೆ ಅಪ್ಪ ಅಲ್ಲಿಂದ ಆ, ಕಾಸರಗೋಡಿಂದ ಬರುವಾಗಲೇ ಇಷ್ಟು ತಿಂಡಿ, ಅದು ಮೂರು ಪ್ಯಾಕೆಟ್ ಇರ್ತದೆ ಅದರಲ್ಲಿ, ಒಂದು ನನ್ಗೆ, ಒಂದು ಅಕ್ಕನಿಗೆ, ಒಂದು ತಂಗಿಗೆ. ಅದರಲ್ಲಿ ಆ ಯಾವ ಸ್ವೀಟ್ ತೆಗೆದಿದೆ ಅದೊಂದೇ ಲೆಕ್ಕ. ನನ್ಗೆ ಯಾವ ಸ್ವೀಟ್ ತಂದಿದ್ದಾರೆ ಅದೇ ಸ್ವೀಟ್ ಅವಳಿಗೆ, ಹ್ಮ್ ಅದೇ ರೀತಿ ತಂಗಿಗೆ, ಹಾಗೆ ಮೂವರಿಗೆ ಸಹ ತರ್ತಾರೆ ಪಾಪ. ಇಲ್ಲಿ ನಿಲ್ಲೋದು ಅಂತ ನನ್ಗೆ ಮಾತ್ರ ತಂದು ಕೊಡುದಿಲ್ಲ, ಅವರಿಗೆ ಸಹ ತಂದು ಕೊಡ್ತಾರೆ. ಆ, ಹಾಗೆ ಆ, ಎಲ್ಲ ವಿಷಯದಲ್ಲಿ ಹಾಗೆಯಾ. ಹ್ಮ್, ನಾನು ಯಾಕೆ ವಿಷಯ ಹೇಳಿದೆ ಅಂತ ಹೇಳಿದ್ರೆ, ಆ ಮಕ್ಕಳನ್ನು ಅದೇ ರೀತಿ ನೋಡ್ಬೇಕು, ಆಗ ಮಕ್ಕಳಿಗೆ ಸಹ ಖುಷಿ ಆಗ್ತದೆ ಅಲ್ವಾ. ಹ್ಮ್ ಆ, ನಮ್ಗೆ ಸಹ ಒಂದು ಸಮಾಧಾನ, ನಾವು ನಮ್ಮ ಮಕ್ಕಳನ್ನು ಭೇದ ಭಾವ ಮಾಡ್ಲಿಲ್ಲ ಅಂತ. ಹಾಗೆ ಆ, ನಾನು ಆ, ಖುಷಿ ಸಮೇತ ಅದೇ ರೀತಿ ಆ, ಬೆಳೆಸ್ಬೇಕು ಅಂತ ಇದ್ದೇನೆ. ಆದಷ್ಟು ನಾನು ಜಗಳ ಮಾಡುವಾಗ ಅವರು ಜಗಳ ಮಾಡ್ತಾರಲ್ಲ, ಅವಾಗ ನನಗೆ ಮನಸ್ಸಿಗೆ ತುಂಬಾ ಹೆದರಿಕೆ ಆಗುದು, ಎಲ್ಲಿಯೋ ದೊಡ್ಡ ಆ, ಎಲ್ಲಿ ಎಲ್ಲಿ ಇವರು ದೊಡ್ಡದಾಗುವಾಗ ಆ, ಜಗಳ ಮಾಡ್ತಾರಾ, ದೂರ ಆಗ್ತಾರಾ, ಹಾಗೆ ಆ ಒಂದು ಭಯ ಯಾವತ್ತೂ ನನ್ನ ಹತ್ರ ಇದೆ. ಹಾಗಾಗಿ ನಾನು ಖುಷಿಗೆ, ಖುಷಿ ದೊಡ್ಡವಳಲ್ಲ, ಖುಷಿಗೆ ಸ್ವಲ್ಪ ಅರ್ಥ ಮಾಡಿಸ್ತೇನೆ. ಆ, ನಿನ್ನ ತಮ್ಮ ಅದು, ಆ, ಬೇರೆ ಯಾರಲ್ಲ, ನಿಮ್ಗೆ ಎಲ್ಲಕ್ಕಿಂತ ದೊಡ್ಡದು ಅವನು ಈ ಲೋಕದಲ್ಲಿ ಅಲ್ವಾ. ಹಾಗಾಗಿ ಆ ಅವನಿಗೆ ಜಾಸ್ತಿ ಇಂಪಾರ್ಟೆನ್ಸ್ ಕೊಡು ಅಂತ ಯಾವತ್ತೂ ಹೇಳ್ತೇನೆ. ಜಗಳ ಮಾಡೋದಲ್ಲ, ಒಳ್ಳೆ ರೀತಿಯಲ್ಲಿ ಇರಬೇಕು ಅಂತ. ಆ, ನಾವು ಎಲ್ಲಿಯಾದ್ರೂ ಆ, ನಾವು ಏಜ್ ಆಗುವಾಗ ನಾವು ಹೋಗ್ತೇವಲ್ಲ, ಆ, ನಾವು ಹೋದ್ರೆ ಆ, ನೀವಿಬ್ರು ಉಳಿತೀರಾ. ಹಾಗಾಗಿ ಮ್, ಒಳ್ಳೆ ರೀತಿಯಲ್ಲಿ ಇರಿ ಅಂತ ಆದಷ್ಟು ನನ್ನಿಂದ ಸಾಧ್ಯವಾದಷ್ಟು ನಾನು ಅವರಿಗೆ ಹೇಳಿಕೊಡ್ತೇನೆ. ಮತ್ತೆ ಆ ದೇವರಿಗೆ ಬಿಟ್ಟಿದ್ದೇನೆ ನಾನು. ಹಾಗೆ ಒಳ್ಳೆ ರೀತಿಯಲ್ಲಿ ಇರ್ಲಿ ಅಂತ ಎಲ್ಲರೂ ಹಾಗೆ, ಎಲ್ಲ ಪೇರೆಂಟ್ಸ್ ಹಾಗೆಯಾ ಆ, ಮಕ್ಕಳಿಗೆ ಇಬ್ಬರಾಗ್ಲಿ ಮೂವರಾಗ್ಲಿ ಒಳ್ಳೆ ರೀತಿ ಇರ್- ಇರ್ಲಿಕ್ಕೆ ಇವಾಗ್ಲೇ ಹೇಳಿಕೊಡಿ. ಆ, ಅವಾಗ ಚಿಕ್ಕಂದಿನಲ್ಲೇ ನಾವು ಅದನ್ನು ಹೇಳ್ತಾ ಬರುವಾಗ ಆ ದೊಡ್ಡದಾಗುವಾಗ ಮೈಂಡಲ್ಲಿ ಇರ್ಬೋದಲ್ವಾ, ಅಮ್ಮ ಈ ರೀತಿ ಹೇಳಿದಾಳೆ ಅಂತ. ಹಾಗೆ ಆ, ಇಷ್ಟು ಹೇಳಿ ಇವತ್ತಿನ ವ್ಲಾಗನ್ನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೇನೆ. ಸ್ವಲ್ಪ ಹೊತ್ತಲ್ಲಿ ಮಕ್ಕಳು ಬರ್ಲಿಕ್ಕಾಯ್ತು. ಹಾಗೆ ನೆಕ್ಸ್ಟ್ ವ್ಲಾಗ್ ನೆಕ್ಸ್ಟ್ ವಿಡಿಯೋದಲ್ಲಿ ಹಾಕ್ತೇನೆ. ಸಂಜೆ ಏನಾದರೂ ಸ್ಪೆಷಲ್ ಏನಾದರೂ ಇದ್ರೆ ವ್ಲಾಗಲ್ಲಿ ಹಾಕ್ತೇನೆ, ಇಲ್ಲದಿದ್ರೆ ನೋಡು ಒಂದೆರಡು ದಿವಸ ಬಿಟ್ಟು ಹಾಕ್ತೇನೆ. ಹಾಗೆ ಇಷ್ಟ ಆದ್ರೆ ಲೈಕ್ ಮಾಡಿ. ಮುಂದಿನ ಹೊಸ ವ್ಲಾಗಲ್ಲಿ ಸಿಗ್ತಾ ಇದ್ದೇನೆ. Thank you.